ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಪ್ರಾರ್ಥನೆಯಿಂದ, ನಿನ್ನ ಶಕ್ತಿಯಿಂದ, ನಿನ್ನ ಭಕ್ತಿಯಿಂದ ಏನು ಬೇಕಾದರೂ ಸಾಧ್ಯ. ತನ್ನನ್ನು ನೀನು ಹೇಗೆ ನೋಡುವೆಯೋ, ತನಗೆ ನೀನು ಏನು ಹೇಳಿಕೊಳ್ಳುವೆಯೋ ಅದೇ ಮುಖ್ಯ. ತನ್ನ ಶಕ್ತಿಯನ್ನು ನೀನು ಅರಿಯದಿದ್ದರೂ ತಾನು ಶಕ್ತಿಶಾಲಿ ಎಂದು ಸದಾ ನಂಬು. ಈ ಸಾಯಿಯ ಮಗು ನೀನು, ನನ್ನ ಹೃದಯ ನೀನು. ನಿನ್ನ ಪೂರ್ವಜರು ತಮ್ಮ ಪ್ರಾರ್ಥನೆಗಳನ್ನು ಮಾಡುತ್ತಿದ್ದಾರೆ. ಅವರ ಪ್ರಾರ್ಥನೆ ನಿನಗೋಸ್ಕರವೇ. ಜೀವನದ ಸಿಹಿತನ ನಿನ್ನ ಅನುಭವಕ್ಕೆ ಬರುವ ಸಮಯವಿದು. ಆದ ನಷ್ಟಗಳನ್ನು ನನ್ನಲ್ಲಿ ಒಪ್ಪಿಸು. ಏನು ಸರಿಯಾಗಬೇಕೋ ಆಗುತ್ತದೆ. ನಿನ್ನ ಪ್ರಾರ್ಥನೆ ಹೊಸ ಅವಕಾಶಗಳಿಗಾಗಿ, ಹೊಸ ಸಂತೋಷಕ್ಕಾಗಿ, ಹೊಸ ಕಾರ್ಯಕ್ಕಾಗಿ, ಹೊಸ ಸ್ಫೂರ್ತಿಗಾಗಿ, ಹೊಸ ಜೀವನಕ್ಕಾಗಿ ಇರಲಿ. ಸೋತು ಹೋಗಬೇಡ, ಹಿಂದಿರುಗಿ ನೋಡಬೇಡ, ನಂಬಿಕೆಯನ್ನು ಬಿಡಬೇಡ. ನನ್ನ ಮಗುವೇ, ಶಾಂತ ಮನಸ್ಸಿನಿಂದ ನೀನು ಮಾಡುವ ಕಾರ್ಯ ನಿನಗೆ ಯಶಸ್ಸನ್ನು ತರುತ್ತದೆ. ಶಾಂತ ಮನಸ್ಸಿನಿಂದ ನೀನು ಮಾಡುವ ಪ್ರಾರ್ಥನೆ ನಿನಗೆ ಒಳ್ಳೆಯ ಪರಿಣಾಮವನ್ನು ನೀಡುತ್ತದೆ. ಶಾಂತವಾಗಿರು, ಸಂತೋಷವಾಗಿರು, ಕೃತಜ್ಞತೆಯನ್ನು ನೀಡುತ್ತಲಿರು. ದೇವರ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತದೆ. ನಿನ್ನ ಜೊತೆಯೇ ನಾನು ಸದಾ ಇರುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.